ನಮಸ್ಕಾರ ವೀಕ್ಷಕರೇ, ಹೊಸ ವಿಡಿಯೋ ಅಪ್ಡೇಟ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ, ಈ ಕಳೆದ ವಿಡಿಯೋದಲ್ಲಿ ನೋಡಿರ್ತೀರ ನೀವು, ಹುಳ್ಳಿಕಾಳು ಹುಳ್ಳಿಕಾಳನ್ನ ಇದರೊಳಗೆ ಅತಿ ಹೆಚ್ಚು ನೈಟ್ರೋಜನ್ ಫಿಕ್ಸ್ ಮಾಡುವಂಥ ಅಂಶ ಇದೆ. ಇದು ದ್ವಿದಳ ಧಾನ್ಯ ಆಗಿರೋದ್ರಿಂದ ಇದರೊಳಗಡೆ ಅತಿ ಹೆಚ್ಚು ನಿಮಗೆ ನೈಟ್ರೋಜನ್ ಫಿಕ್ಸೇಷನ್ ಪ್ಲಸ್ ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ನೋಡಿ ಎಷ್ಟು ಪ್ರಮಾಣದಲ್ಲಿ ಹಸಿರು ಗೊಬ್ಬರ ಆಗುತ್ತೆ ಇದರೊಳಗಡೆ ನೋಡ್ಬೋದು. ಒಂದು ಚೂರು ಕೂಡ ನೆಲ ಏನಿದೆ ಭೂಮಿ ಕಾಣಿಸದ ಹಾಗೆ ಹಸಿರಾಗಿ ಹಾಸ್ಕೊಂಡಿದೆ, ಕಾಣ ಕಾಣಿಸ್ತಿದೆಯಲ್ಲ ನೋಡಿ. ಇದು ಬಂದ್ಬಿಟ್ಟು ಎರಡು ವರ್ಷದ ಅಡಿಕೆ ಗಿಡ ಈ ಪರಿಪ್ರಮಾಣದಲ್ಲಿದೆ. ಅದೇ ಥರನೇ ಇದಕ್ಕೆ ಹಸಿರು ಎಲೆ ಗೊಬ್ಬರವಾಗಿ ನೋಡಿ ಈ ಥರ ಕಂಪ್ಲೀಟಾಗಿ ಪೂರ್ತಿ ಹುಳ್ಳಿಕಾಳನ್ನು ಹಾಕಿದ್ದೀವಿ. ಇದನ್ನು ಮಲ್ಚಿಂಗ್ ಮಾಡೋದ್ರಿಂದ ನಿಮಗೆ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ನೀವು ಅದು ಬೇರೆ ಕಡೆಯಿಂದ ಹೊರಗಡೆಯಿಂದ ನೀವು ಏನಿದೆ ಗೊಬ್ಬರ ತಂದಾಕೋ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ವರ್ಷಕ್ಕೆ ಒಂದು ಬಾರಿ ನೀವು ಹುರುಳಿ ದ್ವಿದಳ ಧಾನ್ಯದಲ್ಲಿ ಹುರುಳಿ ಹಾಕ್ಬೋದು, ಇಲ್ಲ ಅಂತೇಳಿದ್ರೆ ಅಗಸೆ ಹಾಕ್ಬೋದು, ಇಲ್ಲ ಅಂತೇಳಿದ್ರೆ ನಿಮಗೆ ಡಯಂಚ ಹಾಕ್ಬೋದು, ಇಲ್ಲಾಂದರೆ ಸೆಣಬು ಹಾಕ್ಬೋದು. ಯಾವುದನ್ನು ಹಾಕಿದ್ರೂ ಕೂಡ ನಿಮಗೆ ಹಸಿರಾಗಿ ನೀವು ಮಾಡ್ಕೊಬೋದು. ನೋಡಿ, ನಿಮಗೆ ಕಳೆದ ವೀಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದ್ದು. ಆವಾಗ ಇನ್ನೂ ಹಾಕಿ ಒಂದು ಒಂದು ತಿಂಗಳಾಗಿತ್ತು, ಈಗ ಇದಕ್ಕೆ ಮೂರು ತಿಂಗಳು ಹಾಕ್ತಾ ಬರ್ತಾ ಇದೆ. ನೋಡಿ ಎಷ್ಟು ಯಾವ ಪ್ರಮಾಣದಲ್ಲಿ ಒಂದು ಚೂರು ಕೂಡ ನೆಲನೇ ಕಾಣಿಸದ ಹಾಗೆ ಸಂಪೂರ್ಣವಾಗಿ ಹೊದಿಕೆಯಾಗಿದೆ. ನೀವು ಇದನ್ನು ನೋಡಿ, ಇದರಿಂದನೇ ನೀವು ಗೊತ್ತಾಗುತ್ತೆ ಯಾವ ಪ್ರಮಾಣದಲ್ಲಿ ಇದು ನಿಮಗೆ ಗೊಬ್ಬರ ಈ ಹೊಲಕ್ಕೆ ಸಿಗುತ್ತೆ, ಈ ತೋಟಕ್ಕೆ ಸಿಗುತ್ತೆ ಅಂತ. ನೋಡಿ, ಸಂಪೂರ್ಣವಾಗಿ ಎಲ್ಲೂ ಕೂಡ ನೆಲ ಕಾಣಿಸದ ಹಾಗೆ ಸಂಪೂರ್ಣವಾಗಿ ಹೊದಿಕೆಯಾಗಿದೆ. ಸಂಪೂರ್ಣ ಒಂದು ಚೂರು ಕೂಡ ಕಾಲಿಕ್ಕೋದಕ್ಕೆ ಜಾಗ ಕೂಡ ಇಲ್ಲ. ಇದನ್ನು ನೀವು ಮಲ್ಚಿಂಗ್ ಮಾಡೋದ್ರಿಂದ ಅತಿ ಹೆಚ್ಚು ಗೊಬ್ಬರ ನಿಮಗೆ ಈ ಹೊಲಕ್ಕೆ ಸಿಗುತ್ತೆ. ನೋಡಿ ಯಾವ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ. ಎಲ್ಲೂ ಕೂಡ ನೋಡಿ, ಸುತ್ತಲೂ ಎಲ್ಲೂ ಕೂಡ ಒಂದು ಚೂರು ಕೂಡ ನಿಮಗೆ ನೆಲ ಕಾಣಿಸೋದಿಲ್ಲ, ಕಾಲು ಇಡೋದಕ್ಕೂ ಕೂಡ ಜಾಗ ಇಲ್ಲ. ಆ ಪ್ರಣಿ ಪ್ರಮಾಣದಲ್ಲಿ ಬೆಳೆದಿದೆ. ಇದರಿಂದ ನಿಮಗೆ ಈ ಒಂದು ಹೆಕ್ಟೇರ್ಗೆ ನಿಮಗೆ ಹದಿನೈದು ಟ್ರ್ಯಾಕ್ಟರ್ ಗೊಬ್ಬರ ಹಾಕಿದಷ್ಟು ನಿಮಗೆ ಗೊಬ್ಬರ ಸಿಗುತ್ತೆ ನಿಮಗೆ.
ನಮ್ಮ ರೈತರು ಗೊಬ್ಬರ ಸಿಗ್ತಾಯಿಲ್ಲ, ಗೊಬ್ಬರದ ಏನಿದೆ ಬೆಲೆ ಜಾಸ್ತಿಯಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಎಕರೆಗೆ ಒಂದು ಟ್ಯಾಕ್ಟ್ರ್ ಓಡಿಸೋದು, ಆಮೇಲೆ ಅಡಿಕೆ ಗಿಡಗಳಿಗೆ ಕಡಿಮೆ ಪ್ರಮಾಣದ ಗೊಬ್ಬರ ಪೂರೈಕೆ ಮಾಡೋದು ಅಥವಾ ಕೆಮಿಕಲ್ ಆಶ್ರಯಕ್ಕೆ ಹೋಗೋದು. ಇದನ್ನು ಕಡಿಮೆ ಮಾಡಬೇಕು ಅಂತೇಳಿದ್ರೆ ಇದರಿಂದ ಜಾಸ್ತಿ ಅತಿ ಹೆಚ್ಚೇನು ಖರ್ಚು ಬರೋದಿಲ್ಲ. ಇದಕ್ಕೆ ಜಾಸ್ತಿ ಅಂದರೆ ಖರ್ಚು ಅಂತೇಳಿದ್ರೆ ಹುಳ್ಳಿಕಾಳು ಒಂದು ಎಕರೆಗೆ ಬಂದ್ಬಿಟ್ಟು ಒಂದು ಐದರಿಂದ ಆರು ಕೆ ಜಿ ಅಷ್ಟು ಹುಳ್ಳಿಕಾಳಾಗುತ್ತೆ. ಅದು ಅರವತ್ತು ರೂಪಾಯಿ ಕೆ ಜಿ ಅಂದ್ಕೊಂಡ್ರು ಕೂಡ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಬಾರಿ ಅಥವಾ ಎರಡು ಬಾರಿ ನೀವು ಉಳುಮೆ ಮಾಡಿಸ್ತೀರ ಅಂದರೂ ಕೂಡ ನಿಮ್ಗೆ ಅದಕ್ಕೊಂದು ಎರಡು ಸಾವಿರ ರೂಪಾಯಿ ಆಗುತ್ತೆ. ಅಲ್ಲಿಗೆ ಟೋಟಲಾಗಿ ನಿಮಗೊಂದು ಎರಡೂವರೆ ಸಾವಿರ ರೂಪಾಯಿಗೆ ಹದಿನೈದು ಟ್ಯಾಕ್ಟ್ರ್ ಆಗುವಷ್ಟು ಗೊಬ್ಬರ ನಿಮ್ಮ ಹೊಲಕ್ಕೆ ಸೇರಿಸ್ದಂಗೆ ಆಗುತ್ತೆ. ಈಗ ಎಲ್ಲೇ ಹೋದರೂ ಕೂಡ ಒಂದು ಒಂದು ಲೋಡು ಕೊಟ್ಟಿಗೆ ಗೊಬ್ಬರಕ್ಕೆ ಹೋಗ್ತೀರಾ ಅಂತೇಳಿದ್ರೆ ನಿಮ್ಗೆ ಒಂದು ಐದರಿಂದ ಆರು ಸಾವಿರ ನಮ್ಮ ಏರಿಯಾದಲ್ಲಿ. ಅದೇ ಬೇರೆ ಪ ಕಡೆ ಹೋಗ್ತೀರಾ ಅಂತೇಳಿದ್ರೆ ನಿಮ್ಗೆ ಹತ್ತು ಸಾವಿರದವರೆಗೂ ಆಗುತ್ತೆ ಒಂದು ಟ್ಯಾಕ್ಟ್ರ್. ಅದ್ರ ಬದಲಿಗೆ ಹದಿನೈದು ಟ್ಯಾಕ್ಟ್ರ್ ಆಗುವಷ್ಟು ಬೆಲೆ ಬಾಳುವಷ್ಟೊಂದು ಗೊಬ್ಬರನ ನೀವು ಬರೀ ನೀವು ಮೂರರಿಂದ ನಾಲ್ಕು ಸಾವಿರದಲ್ಲಿ ನೀವು ಈ ತೋಟಕ್ಕೆ ಕೊಡ್ಬೋದು. ನೋಡಿ ಯಾವ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ ಅಂತೇಳಿದ್ರೆ ಈ ತೆಂಗಿನ ಗಿಡಕ್ಕೆ ಎಷ್ಟು ಹಬ್ಬಿದೆ ಅಂತ ನೋಡ್ಬೋದು. ಎಲ್ಲೂ ಕೂಡ ಒಂದು ಚೂರು ಕೂಡ ಜಾಗದ ಇರೋ ಮಾಡುತ್ತೆ. ಇನ್ನು ಇದನ್ನು ಒಂದು ಹದಿನೈದು ದಿನದೊಳಗಡೆ ನಾವು ಮಲ್ಚಿಂಗ್ ಮಾಡಿಸ್ತೀವಿ. ಅವಾಗಲೂ ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇದರಿಂದ ಏನು ಬೆನಿಫಿಟ್ ಅನ್ನೋದನ್ನು ಇಲ್ಲೇ ಮುಂದೆ ತೋರಿಸ್ತೀನಿ ನೋಡಿ. ಒಂದು ಈ ಏನಿದೆ ಅಡಿಕೆ ಗಿಡಕ್ಕೆ ತೆಂಗಿನ ಗಿಡಕ್ಕೆ ಗೊಬ್ಬರ, ಉತ್ಕೃಷ್ಟವಾದ ಗೊಬ್ಬರ ಸಿಗುತ್ತೆ. ಅದ್ರ ಜೊತೆಗೆ ಯಾವ ಪರಿಪ್ರಮಾಣದಲ್ಲಿ ತೆಂಗಿನ ಗಿಡಕ್ಕೆ ಫಲ ಬಿಡುತ್ತೆ, ಒಂದು ನಾಟಿ ಗಿಡದಲ್ಲಿ ಈ ಪರಿಪ್ರಮಾಣದಲ್ಲಿ ಕಾಯಿ ಕಚ್ಚುತ್ತೆ ಅನ್ನೋದಕ್ಕೆ ನೋಡಿ. ಒಂದು ಗೊಂಚಲಲ್ಲಿ ಕಾಯಿ ನಿಲ್ಲೋದಕ್ಕೂ ಕೂಡ ಜಾಗ ಸಾಕಾಗೋದಿಲ್ಲ. ಆ ಪರಿಪ್ರಮಾಣದಲ್ಲಿ ನಿಮಗೆ ಗೊಬ್ಬರ ಸಿಗುತ್ತೆ. ಇದು ಯಾವುದೇ ರೀತಿಗೆ ಕೆಮಿಕಲ್ ಯೂಸ್ ಮಾಡಿಲ್ಲ. ಇದೊಂದು ಅಂತಲ್ಲ, ಹಾಗೆ ನೋಡಿ ತೋರಿಸ್ತೀನಿ ನೋಡಿ. ನೋಡಿ ಈ ಕಡೆ ಸುತ್ತಲೂ ಎಲ್ಲ ಗೊಂಚಲಲ್ಲೂ ಕೂಡ ಸಂಪೂರ್ಣವಾಗಿ ಕಾಯಿ ತುಂಬಿದೆ. ಒಂದು ಒಂದೇ ಒಂದು ಗೊಂಚಲು ಐವತ್ತೈವತ್ತು ಅಷ್ಟು ಪರಿಪ್ರಮಾಣದಷ್ಟು ನಿಮಗೆ ಕಾಯಿ ನಿಂತಿದೆ. ಇದು ಉದುರೋದಲ್ಲ, ಕಾಯಿ ಕಂ ಸಂಪೂರ್ಣವಾಗಿ ಕಚ್ಚಿರೋದು. ಇದರಿಂದನೇ ಗೊತ್ತಾಗುತ್ತೆ ಸಾವಯವ ಕೃಷಿಯಲ್ಲೂ ಕೂಡ ಅತಿ ಹೆಚ್ಚು ನಿಮಗೆ ಬೆಳೆ ಬೆಳೀಬೋದು ಅಂತ ನೋಡಿ.
ನಾನು ಜನಗಳಲ್ಲಿ ಕೇಳ್ಕೊಳ್ಳೋದೊಂದೇ, ನಮ್ಮ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದೊಂದೇ, ಅತಿ ಹೆಚ್ಚು ಸಾವಯವ ಕೃಷಿಗೆ ಬನ್ನಿ, ಆದಷ್ಟು ಕೆಮಿಕಲ್ ಫಾರ್ಮಿಂಗನ್ನು ಸ್ಟಾಪ್ ಮಾಡಿ. ನಾನು ನಿಮಗೆ ಮುಂದೆನೇ ರಿಸಲ್ಟ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸಂಪೂರ್ಣವಾಗಿ ಕಾಯಿ ಗೊಂಚಲಲ್ಲಿ ತುಂಬಿ ನಿಂತಿದೆ. ಏನಕ್ಕೆ ಅಂದರೆ ಇದು ಒಂದು ರೂಪಾಯಿನೂ ಕೂಡ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡಿಲ್ಲ. ಅದೇ ಥರನೇ ಇದಕ್ಕಿಂತ ಮುಂಚೆ ಒಂದು ಬಾರಿ ನಾನು ಇದಕ್ಕೆ ಡಯಂಚ ಇದು ಇದರೊಳಗಡೆ ಬರೋಂಥ ಡಯಂಚ ಅದನ್ನು ಸ್ವಲ್ಪ ಹಾಕಿದ್ದೆ ಅಷ್ಟೇ, ಒಂದು ಒಂದು ಭಾಗಕ್ಕೆ ಹಾಕಿ ಆ ಇದರಲ್ಲಿ ಕುಯ್ದು ಆಮೇಲೆ ಇಲ್ಲಿಂದ ಬರೋಂಥ ಏನಿದೆ ವೇಸ್ಟೇಜು, ತೆಂಗಿನ ಗರಿ ಅದನ್ನೆಲ್ಲ, ಆಮೇಲೆ ಅಡಿಕೆ ಗರಿ ಎಲ್ಲದನ್ನು ಕೂಡ ಇಲ್ಲಿ ಹಾಕಿ ಅದ್ರ ಮೇಲೆ ನೋಡಿ ಎಲ್ಲ ಕಳೆಗಳನ್ನು ತಂದು ಇದ್ರ ಮೇಲೆ ಹಾಕಿದ್ದೀನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ, ಕಳೆಯುತ್ತೆ. ಆ ಕಳೆಯೋದಕ್ಕೆ ಒಂದು ಪ್ರೋಸೆಸ್ ಬೇಕು. ಆ ಪ್ರೋಸೆಸ್ಗೆ ಜೀವಾಣುಗಳು ಬೇಕಲ್ವ. ಆ ಜೀವಾಣುಗಳಿಗೋಸ್ಕರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಓ ಡಬ್ಲ್ಯೂ ಡಿ ಸಿ ಏನಿದೆ ಕಿಶನ್ ಚಂದ್ರ ಅವ್ರದ್ದು ಓ ಡಬ್ಲ್ಯೂ ಡಿ ಸಿ ಏನಿದೆ ಅದ್ರ ಮೇಲೆ ಹಾಕ್ತೀವಿ ಅಂತೇಳಿದ್ರೆ ತಿಂಗಳಿಗೆ ಒಂದು ಬಾರಿ ನಾನು ನನ್ನ ನನಗೆ ಒಂದು ಸಲ ಹೇಳಿದ್ದಾರೆ ಕಿಶನ್ ಚಂದ್ರ ಅವರು, ಒಂದು ಸಲ ಮಾಡಿ ಒಂದು ಇನ್ನೂರು ಲೀಟ್ರಷ್ಟು ಇದ್ರ ಮೇಲೆ ಹಾಕಿದ್ರೆ ಕಂಪ್ಲೀಟ್ಲಿ ಮೂರಿಂದ ನಾಲ್ಕು ತಿಂಗಳಲ್ಲಿ ನಮಗೆ ಗೊಬ್ಬರವಾಗಿ ಕ ಆಗುತ್ತೆ ಅಂತ ಹೇಳಿದ್ದಾರೆ. ನನಗೆ ನಾನು ಇನ್ನೊಂದು ಮುಂದೆ ಹೋಗ್ಬಿಟ್ಟು ಏನು ಮಾಡ್ತೀನಿ ಅಂತ ಹೇಳಿದ್ರೆ ತಿಂಗಳಿಗೆ ಒಂದು ಬಾರಿ ಮಾಡಿ ಇನ್ನೂರು ಇನ್ನೂರು ಲೀಟ್ರ್ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನೂ ಚೆನ್ನಾಗಿ ಆಗುತ್ತೆ ಅನ್ನೋ ನಂಬಿಕೆ ಅಷ್ಟೇ. ನೋಡಿ, ಇದ್ರ ಮೇಲೆ ಹಾಕಿ ನಾನು ಗೊಬ್ಬರನೂ ಕೂಡ ಯಾವ ಥರ ಆಗುತ್ತೆ ಅಂತ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಂಡು ಕೊಡ್ತೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಅತಿ ಆದಷ್ಟು ನಿಮ್ಮ ಇಲ್ಲಿ ಎಷ್ಟು ಕ ಪ್ರಮಾಣದಲ್ಲಿ ಸಾಧ್ಯವಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನೀವು ಸಾವಯವ ಕೃಷಿಗೆ ಕೃಷಿಗೆ ಬಂದಷ್ಟು ನಿಮಗೆ ಆಗುವಂಥ ಏನಿದೆ ಖರ್ಚಿನ ಪ್ರಮಾಣ ಕಡಿಮೆ ಮಾಡ್ಬೋದು. ಖರ್ಚಿನ ಪ್ರಮಾಣ ಕಡಿಮೆ ಮಾಡಿದ್ರೆ ಸಾಕು, ನಿಮಗೆ ಏನು ಬೆಳೆಲಿ ಏನು ಹೇಳ್ತಾರೆ ಬೆಳೆ ಬೆಳೆಯಲ್ಲಿ ಲಾಭದಾಯಕ ಕೃಷಿಗೆ ಹೋಗೋದಕ್ಕೆ ನಿಮಗೆ ಇನ್ನೂ ಈಸಿ ಆಗುತ್ತೆ. ನೀವು ಅತಿ ಹೆಚ್ಚು ಪ ಫರ್ಟಿಲೈಸರ್ಗೆ ಯೂಸ್ ಮಾಡಿ ಗೊಬ್ಬರಕ್ಕೆ ಸಾವೇ <clears throat> ಏನಿದೆ ಗೊಬ್ಬರಕ್ಕೆ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಭೂಮಿ ಹಾಳಾಗೋದಲ್ದಲೆ ಅದ್ರ ಜೊತೆಗೆ ನಿಮಗೆ ಏನು ಹೇಳ್ತಾರೆ ಲಾಭ ಏನೋ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಬದಲಿಗೆ ಸಾವಯವ ಕೃಷಿಗೆ ಬಂದರೆ ನಾನು ನಿಮಗೆ ಇಲ್ಲೇ ರಿಸಲ್ಟ್ನ ತೋರಿಸ್ತೇನೆ. ನಾನು ನಿಮಗೆ ರಿಸಲ್ಟ್ನ ಇಲ್ಲೇ ತೋರಿಸಿದ್ದೀನಿ ನೋಡಿ. ಇವೆಲ್ಲ ಹಾರ್ವೆಸ್ಟ್ ಆದಮೇಲೆ ಉಳ್ಕೊಂಡಿರೋಂಥ ಕಾಯಿಗಳು, ಈಗಿನ ನೆಕ್ಸ್ಟು ಹಾರ್ವೆಸ್ಟಿಗೆ ಇದು ಮಾ ಬರ್ತಾ ಇರೋಂಥದ್ದು. ಸಾವಯವ ಕೃಷಿಲಿ ಇಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ, ಬೆಳೆದು ಬೆಳಿಬೋದು ಅನ್ನೋ ಕಾರಣಕ್ಕೋಸ್ಕರ. ನೋಡಿ ಯಾರಿ ಯಾವ ಪರಿಪ್ರಮಾಣದಲ್ಲಿ ಇದೆ ಅಂತೇಳಿದ್ರೆ ನೋಡಿ, ಈ ಕಾಯಿ ಉದುರಿದೆ ಇಲ್ಲ ಅಂತೇಳಿ. ಏನಕ್ಕೆ ಉದುರಿದೆ ಅಂತೇಳಿದ್ರೆ ಅಲ್ಲಿ ಕಾಯಿ ನಿಲ್ಲುವುದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಪ್ರೀ ಪ್ರಮಾಣದಲ್ಲಿ ಕಾಯಿ ಒತ್ತೊತ್ತಾಗಿ ಬಂದಿದೆ. ಅದರೊಳಗಡೆ ಆಗದಲ್ಲಿರೋದು ಮಾತ್ರ ಬಿದ್ದಿರೋದು. ನಾನು ಕೊಡೆಯದಾಗಿ ಹೇಳೋದೊಂದೇ ರೈತ ಬಾಂಧವರೇ, ವರ್ಷಕ್ಕೆ ಒಂದ್ಸಲಿನಾರು ಕೂಡ ಗ್ರೀನ್ ಮಲ್ಚಿಂಗ್ ಮಾಡಿ. ನೀವು ಹುಳ್ಳಿಕಾಳು ಹಾಕಬೇಕು ಅಂತ ಇಲ್ಲ, ನಿಮಗೆ ಕಾಡು ಹೆಸರು ಕೂಡ ಹಾಕ್ಬೋದು, ಡಯಂಚ ಹಾಕ್ಬೋದು, ಸೆಣಬು ಹಾಕ್ಬೋದು. ಅದನ್ನು ಹಾಕಿ ಬರೀ ಮೂರು ತಿಂಗಳಲ್ಲಿ ನಿಮಗೆ ರೀ ಮಲ್ಚಿಂಗ್ ಮಾಡೋದ್ರಿಂದ ನಿಮಗೆ ಹದಿನೈದರಿಂದ ಇಪ್ಪತ್ತು ಟ್ಯಾಕ್ಟರ್ ಗೊಬ್ಬರನ ನೀವು ನೆಲಕ್ಕೆ ಸೇರಿಸ್ದಂಗೆ ಆಗುತ್ತೆ. ಇದನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ನಮಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು, ಅದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಮಿತ್ರರಿಗೆ ತೋರಿಸಿ. ಮುಂದೆ ಇನ್ನೂ ಚೆನ್ನಾಗಿರೋ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಮಸ್ತೆ.